ಹ್ಮ್ ಹ್ಮ್
ಗೌಡಪಾದಾಚಾರ್ಯರು ಅದ್ವೈತ ಸಿದ್ಧಾಂತಕ್ಕೆ ಒಂದು ಯಾವ್ದಾದ್ರು ಒಂದು ಬೇಸನ್ನ ಕೊಟ್ಟರು ಅಂತಂದ್ರೆ ಅದು ಗೌಡಪಾದಾಚಾರ್ಯರಾಗ್ತಾರೆ.
ಹ್ಮ್
ಅದಾದ ನಂತರ ಗೋವಿಂದ ಭಗವತ್ಪಾದರು ಬರ್ತಾರೆ. ಗೋವಿಂದ ಭಗವತ್ಪಾದರಿಗೆ ಶಂಕರರು ಶಿಷ್ಯರಾಗಿ ಹೋಗ್ತಾರೆ. ಶಂಕರರಿಗೆ ಇನ್ನು ಹಲವಾರು ಜನ, ಸುರೇಶ್ವರಾಚಾರ್ಯ ಇರ್ಬೋದು, ಪದ್ಮಪಾದಾಚಾರ್ಯ ಇರ್ಬೋದು, ಹೀಗೆ ಹಲವು ಜನರು ಶಿಷ್ಯರಾಗಿ ಬಂತ ಬರ್ತಾ ಈಗ ಹಲವು ಪೀಠಗಳು, ಹಲವು ಮಠಗಳಾಗಿ ಬೆಳ್ಕೊಂಡು ಹೋಗಿದೆ. ಶಂಕರರನ್ನು ಹೊರತುಪಡಿಸಿ ರಾಮಾನುಜರ ಪರಂಪರೆ ಇದೆ, ಮಧ್ವರ ಪರಂಪರೆ ಇದೆ.
ಹ್ಮ್
ಉತ್ತರ ಭಾರತಕ್ಕೆ ಹೋಯ್ತು ಅಂತ ಹೇಳಿದ್ರೆ ಕೃಷ್ಣಂದೇ ಪರ ಚೈತನ್ಯ ಪರಂಪರೆ ಇದೆ, ಅವಧೂತ ಪರಂಪರೆಗಳಿದ್ದಾವೆ.
ಹ್ಮ್ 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 ಹ್ಮ್.
ಅವಾಯ ಪರಂಪರೆಯವರು ಬಹುಶಃ ಅವರವ್ರ ಕೆಲಸಗಳನ್ನು ಅವ್ರವ್ರು ಮಾಡ್ತಾನೆ ಇದ್ದಾರೆ. ಇಲ್ಲಿ ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ. ಆದ್ರೆ ಆಗ್ಲೇ ಹೇಳಿದ ಹಾಗೆ ಎಲ್ಲವನ್ನೂ ಬಿಟ್ಟಿದ್
ಅಂದ್ರೆ ಇದು ಇನ್ನೊಂದು ನಂದು ಒಂದು ಪ್ರಶ್ನೆ ಇದೆ, ಈ ಅಘೋರಿಗಳು ಈ ಇದಕ್ಕೆ ಸೇರ್
ಒಂದ್ ಹಂತಕ್ಕೆ ಒಂದು ಮೂಲಗಳ ಆಧಾರದಲ್ಲಿ ಅಘೋರ್ಯ ಪಂಥವನ್ನ ಪುನಃ ಚೈತನ್ಯಗೊಳಿಸಿದ ಶಂಕರರು ಅಂತ ಹೇಳ್ತಾರೆ ಒಂದು ಕಡೆಗಳಲ್ಲಿ.
ಹ್ಮ್ ಹ್ಮ್.
ಇನ್ನು ಹಲವು ಕಡೆಗಳಲ್ಲಿ ಶಂಕರರೇ ಅಘೋರ ಪರಂಪರೆಯನ್ನ, nagasadhu ಪರಂಪರೆಗಳನ್ನು ಹುಟ್ಟಾಕಿದ್ರು ಅಂತನೂ ಸಹ ಹೇಳ್ತಾರೆ.
ಓಕೆ, ಹಾ ಹಾ.
ಬಟ್ ಆದ್ರೆ ಅದಕ್ಕೆ ಇವತ್ತಿಗೂ ದ್ವಂದ್ವ ಇದೆ, ದ್ವಂದ್ವ ಅಂತೂ ಇದೆ.
ಓಕೆ.
ಆದ್ರೆ ಬಹುಶಃ ಅವರು ಅದನ್ನು ಪುನರುಜ್ಜೀವನಗೊಳಿಸಿದ್ರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ.
ಓಕೆ. ಹ್ಮ್ ಹ್ಮ್.
ಯಾಕಂದ್ರೆ ಇವತ್ತು ನಾವೆಲ್ಲ ಹೀಗೆ ಕೂತಿದ್ದೀವಿ, ನೀವು ಹೀಗೆ ಕೂತಿದ್ದೀರಾ ಅಂತ ಅಂದ್ಕೊಂಡ್ರೆ ಅದಕ್ಕೆ ಶಂಕರರೇ ಕಾರಣ.
ಕಾರಣ. ಓಕೆ.
ಶಂಕರರು ಅವತ್ತು ತಮ್ಮ ಜೀವಿತಾವಧಿಯಲ್ಲಿ ಇಡೀ ಭರತ ವರ್ಷವನ್ನ ಮೂರು ಬಾರಿ ಕಾಲ್ನಡಿಗೆನಲ್ಲಿ ಹೋಗಿ ಎಲ್ಲ ಕಡೆ ಅದ್ವೈತ ಸಾರವನ್ನ ಪ್ರಸಾರ ಮಾಡ್ತಾ, ಅದ್ವೈತದ ಸಿದ್ಧಾಂತಗಳನ್ನ ಹೇಳ್ತಾ, ಎಲ್ಲರಿಗೂ ಒಂದು ರೀತಿಯಾಗಿ ಜೀವನಕ್ಕೆ ಚೈತನ್ಯವನ್ನ ಕೊಟ್ಟದ್ದು, ಜೊತೆಗೆ ಧರ್ಮವನ್ನ ಉಳಿಸಿದ್ದು.
ಹ್ಮ್ ಹ್ಮ್.
ಶಂಕರರನ್ನ ಕರೆಯೋದು ಆದಿಗುರು ಅಂತ ಕರೆಯೋದು ಅದಕ್ಕೇನೆ.
ಓಕೆ, ಹಾ ಹಾ.
ಆದಿಗುರು ಅಂತ ಯಾಕೆ ಕರಿತೀವಿ ಶಂಕರರನ್ನ ಅಂತ ಹೇಳಿದ್ರೆ, ನಮ್ಮ ಸನಾತನ ಧರ್ಮವನ್ನ ಆಗಿನ ಕಾಲದಲ್ಲಿ ಉಳಿಸ್ಕೊಳ್ಳೋಕೆ ಬಹಳ ಕಷ್ಟವಾಗಿತ್ತು.
ಹ್ಮ್.
ಯಾಕಂದ್ರೆ ಜೈನ ಮತ್ತು ಬೌದ್ಧ ಧರ್ಮದ ಆಕ್ರಮಣ ವಿಪರೀತವಾಗಿದ್ದ ಕಾಲ ಅದು, ವಿಪರೀತವಾಗಿದ್ದ ಕಾಲ.
ಓಕೆ. ಹ್ಮ್ ಹ್ಮ್.
ಇನ್ನು ಇಸ್ಲಾಂನ ಪ್ರಭಾವ ಅಷ್ಟು ಶುರುವಾಗಿರಲಿಲ್ಲ.
ಓಕೆ, ಅಂದ್ರೆ ಬರೀ ಓಕೆ.
ಸುಮ್ಮನೆ ಏನೇನೋ ಹೇಳಲಿಕ್ಕಾಗಲ್ಲ.
ಹ್ಮ್
ಇಸ್ಲಾಂನ ಪ್ರಭಾವ ಅದಾದ ನಂತರ ಶುರುವಾಗಿತ್ತು.
ಹ್ಮ್
ರಾಮಾನುಜರ ಮತ್ತು ಮಧ್ವಾಚಾರ್ಯರ ಕಾಲಘಟ್ಟಕ್ಕೆ ಅದು ತುಂಬಾ ಪೀಕಿಗೆ ಹೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಇಸ್ಲಾಮಿನ ಆಕ್ರಮಣ, ಇಸ್ಲಾಮರ ಪ್ರಭಾವ ಬಹಳ ಪೀಕಿಗೆ ಹೋಗ್ಬಿಟ್ಟಿತ್ತು ರಾಮಾನುಜರು ಮತ್ತು ಮಧ್ವಾಚಾರ್ಯರ ಸಮಯದಲ್ಲಿ.
ಹ್ಮ್ ಹ್ಮ್
ಅವರ ಶಂಕರರ ಕಾಲಘಟ್ಟಕ್ಕೆ ಆಗ ಶುರುವಾಗ್ತಾ ಇತ್ತು.
ಹ್ಮ್. ನೋಡಿ.
ಅನ್ ತುಂಬಾ ಪ್ರಭಾವ ಬೀರ್ತಾ ಇದ್ದದ್ದು ಶಂಕರರ ಕಾಲಘಟ್ಟದಲ್ಲಂತೂ ಜೈನ ಮತ್ತು ಬೌದ್ಧ ಧರ್ಮ.
ಹ್ಮ್ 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 ಹ್ಮ್.
ಈ ಕಡೆ ಬಂದು ನೀವು ಹಲವು ವಿಧದ ದೇವರನ್ನ ಪೂಜೆ ಮಾಡ್ತೀರಿ, ನೀವು ಒಂದ್ ರೀತಿಯಾಗಿ ಇದನ್ನು ಕಟ್ಕೊಂಡ್ಬಿಟ್ಟಿದ್ದೀರಿ, ಈ ಆಹಾರ ತಿನ್ಬಾರ್ದು, ಆ ಆಹಾರ ತಿನ್ಬಾರ್ದು, ನೀವು ಈ ರೀತಿಯಾಗಿ ಮನುಷ್ಯರಲ್ಲ ಅಂತ ಹೇಳಿ ಒಂದ್ ರೀತಿಯಾಗಿ ಅವರ ಆಕ್ರಮಣಗಳು ಜಾಸ್ತಿ ಆಗಿದ್ದ ಕಾಲ ಅದು.
ನಮ್ದೇ ಆದ ಒಂದು ಬೌಂಡ್ರಿ. ಹ್ಮ್ ಹ್ಮ್ ಹ್ಮ್. ಓಕೆ, ಹಾ ಹಾ.
ಅದಾದ ನಂತರ ಕ್ರಮೇಣವಾಗಿ ಇಸ್ಲಾಂನ ಆಕ್ರಮಣ ಬೇರೆ ಶುರುವಾಗಿ ಹೋಗ್ಬಿಟ್ಟಿತ್ತು.
ಹ್ಮ್ ಹ್ಮ್.
ಈ ಥರ ಎಲ್ಲ ಅಂತಹ ಕಾಲಘಟ್ಟದಲ್ಲಿ ಪಾಪ ಪುಣ್ಯಾತ್ಮ ಶ್ರೀಚಕ್ರ ಅನ್ನುವಂಥದ್ದನ್ನ ಕಂಡುಹಿಡಿದು, ಕಂಡುಹಿಡಿದದ್ದಂದ್ರೆ ಈಗಾಗಲೇ ಇತ್ತು ಶ್ರೀಚಕ್ರ ಅನ್ನುವಂಥದ್ದು ಇತ್ತು.
ಹ್ಮ್. ಶ್ರೀಚಕ್ರ. ಹ್ಮ್ ಹ್ಮ್.
ಅದು ಇದ್ದದ್ದು ಬೃಹಸ್ಪತಿ ಆಚಾರ್ಯರು ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಆವಿರ್ಭಾವ ಕಾಲಕ್ಕೆ ಘೋರವರ್ಣಗಳನ್ನ ಆ ಶ್ರೀಚಕ್ರದಲ್ಲಿ.
ಆ ಇದರಲ್ಲೇ ಇದೆಯಲ್ಲ ಲಲಿತಾ ಸಹಸ್ರನಾಮ.
ಹೌದು.
ಹ್ಮ್.
ಸೊ ಹಾಗಾಗಿ ಬಿಂದು ಮಂಡಲ ವಾಸಿನಿ, ಬಿಂದು ಮಂಡಲ ಎಲ್ಲಿರುವಂಥದ್ದು?
ಬೀಗಮನೆ ಶ್ರೀಚಕ್ರದಲ್ಲಿ.
ಶ್ರೀಚಕ್ರದಲ್ಲಿರುವಂಥದ್ದು.
ಹ್ಮ್.
ಸೊ ಹಾಗಾಗಿ ಆ ಒಂದು ತಾಯಿಗೆ ಶ ಸದಾಕಾಲ ಶಕ್ತಿ ಇರಲಿ ಅನ್ನುವಂಥ ಉದ್ದೇಶದಿಂದ ಬೃಹಸ್ಪತಿ ಆಚಾರ್ಯರು ಏನ್ ಮಾಡಿದ್ರು, ಘೋರವರ್ಣಗಳನ್ನ ತುಂಬಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಅದಾದ ನಂತರದಲ್ಲಿ ಶಂಕರರು ಅವ್ರ ಕಾಲಘಟ್ಟಕ್ಕೆ ಆ ಘೋರವರ್ಣಗಳನ್ನ ತೆಗೆದು ಅದೇ ಒಂದು ರೇಖೆಯ ಒಳಗಡೆ ಸಾತ್ವಿಕ ಅಕ್ಷರಗಳನ್ನ ತುಂಬಿ ದೇವಿಯನ್ನ, ಆಕೆ ಏನು ಮಾಂಸಾನ್ನದ ಪ್ರಿಯೆಯಾಗಿದ್ದಳು, ರಕ್ತವರ್ಣ ಮಾಂಸನಿಷ್ಠ ಅಂತ ಏನಿರ್ತಲ್ಲ ಅಂಥದ್ದಕ್ಕೆ ತೆಗೆದು
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಹಂಸವ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಪಾಯಸಾನ್ನ ಪ್ರಿಯ ಆಗಿದ್ದು, ಪಾಯಸಾನ್ನ ಪ್ರಿಯಾತ್ವಕ್ಸ್ತ ಅಂತ ಹೇಳುತ್ತೀವಲ್ಲ ಹಾಗೆ ಆ ಪಾಯಸಾನ್ನಕ್ಕೆ ಕಟ್ಟು ಬೀಳುವಂತಹ ಕೆಲಸವನ್ನು ಮಾಡಿದ್ದು ಶಂಕರರು.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ. ಹಾಂ ಹಾಂ.
ಹಾಗಾಗಿ ಇವತ್ತಿಗೂ ನಾವು ತುಂಬಾ ಹಳೆಯ ಕಾಲದ ದೇವಸ್ಥಾನಗಳಿಗೆ ಹೋದ್ರೆ ಬಲಿಪೀಠಗಳನ್ನ ನೋಡ್ತೀವಿ, ಬಲಿಪೀಠಗಳನ್ನು ನೋಡ್ತೀವಿ.
ಕರೆಕ್ಟ್. ಹ್ಮ್.
ಆಗ ದೇವಿ ಬಲಿಗಳನ್ನ ಸ್ವೀಕಾರ ಮಾಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ತುಂಬಾ ಹಳೆಯ ಕಾಲದಲ್ಲಿ ದೇವಿಗಳು ಇವತ್ತು ಎಷ್ಟೊಂದು ಜನ ಒಪ್ತಾರೆ, ಕೆಲವೊಬ್ರು ಒಪ್ಪಲ್ಲ. ಒಪ್ಪದೇ ಇರೋರ್ಗೆ ನಾವೇನು ಮಾಡೋಕ್ಕಾಗಲ್ಲ, ಒಪ್ಪಿರೋರ್ಗೆ ನೀವು ತಪ್ಪು ಅಂತ.
ಅಲ್ಲ, ನಾನು ಮಧುರೆ ಮೀನಾಕ್ಷಿ ಬಗ್ಗೆನೂ ಕೇಳಿದ್ದೀನಿ.
ಹಾ,
ಮುಂಚೆ ಎಲ್ಲ ಅವರು ಅದೇ.
ಒಂದ್ ಕಾಲಕ್ಕೆ ದುರ್ಗಾದೇವಿನ ಒಂದು ಕಮ್ಯುನಿಟಿಗೆ ಸೇರಿದಂಥವ್ರು ಪೂಜೆ ಮಾಡ್ತಾನೆ ಇರ್ಲಿಲ್ಲ.
ಓಕೆ.
ಯಾಕಂದ್ರೆ ಆಕೆ ಕಾಡಿನಲ್ಲಿದ್ಲು ಮತ್ತು ಬಲಿಗಳನ್ನು ಸ್ವೀಕಾರ ಮಾಡೋ ದೇವತೆ ಅಂತ, ಉಗ್ರ ದೇವತೆ ಅಂತ ಹೇಳಿ ಬಹಳ ಹೆದರ್ಕೊಳ್ತಿದ್ಲು.
ಹ್ಮ್.
ಶಂಕರರು ಬಂದು ಯಾವಾಗ ಸಾತ್ವಿಕ ಆಹಾರಗಳನ್ನ ಅಮ್ಮನವರು ತಗೊಳಕ್ ಸ್ವೀಕಾರ ಮಾಡಿದ್ರಲ್ಲ, ಆಗ ಎಲ್ಲಾ ಕಮ್ಯುನಿಟಿಯವರು ಪೂಜೆ ಮಾಡಕ್ ಶುರು ಮಾಡ್ಕೊಂಡ್ರು.
ಹ್ಮ್. ಓಕೆ. ಹಾಂ ಹಾಂ.
ಪ್ರತಿಯೊಂದು ಜಾತಿಯವರು ಸಹ ಅಲ್ಲಿಂದ ದೇವಿಯ ಉಪಾಸನೆ ಕಡೆ ಕಡೆ ಗಮನ ಹೋಯ್ತು. ಓ, ಇವ್ರನ್ನ ನಾವು ಪೂಜೆ ಮಾಡಬಹುದಪ್ಪ, ಈಕೆ ಏನ್ ಯಾವಾಗ್ಲೂ ರಕ್ತನೇ ಕೇಳಲ್ಲ, ಮಾಂಸವೇ ಕೇಳಲ್ಲ ಅಂತ ಹೇಳಿ ಒಂದಷ್ಟು ಜನರು ಬದಲಾದರು.
ಹ್ಮ್. ಓಕೆ.
ಹಾಗಾಗಿ ಒಂದು ಪೂಜೆ ಮಾಡದ ಉದ್ದೇಶ ಆಕೆ ಬಲಿ ಸ್ವೀಕಾರ ಮಾತ್ರ ಅಲ್ಲ, ಉಗ್ರದೇವತೆ, ಉಗ್ರದೇವತೆಯಾಗಿದ್ಲು.
ಹ್ಮ್ ಹ್ಮ್. ಹೋಗ್ತದೆ.
ಯಾಕಂದ್ರೆ ರಕ್ತರ ರುಂಡ, ರಾಕ್ಷಸರ ರಕ್ತಗಳನ್ನ ಕುಡಿಬೇಕಾಗಿತ್ತು, ರುಂಡಗಳನ್ನ ಚಂಡಾಡಬೇಕಿತ್ತು, ಶಕ್ತಿ ಬೇಕಿತ್ತು. ಬೃಹಸ್ಪತಿ ಆಚಾರ್ಯರ ದಯೆಯಿಂದ ಘೋರವರ್ಣಗಳು ಬೇರೆ ಸಿಕ್ಕಿದ್ವು.
ಹ್ಮ್ ಹ್ಮ್.
ಹಾಗಾಗಿ ತಾಯಿ ಹಾಗೆ ಇದ್ಲು, ತಪ್ಪೇನಿಲ್ಲ.
ಹ್ಮ್. ಹ್ಮ್.
ಕಾಲಾನುಕ್ರಮದಲ್ಲಿ ಶಂಕರರಿಂದ ಅದು ಬಹಳ ಬದಲಾವಣೆ ಆಯಿತು.
ನೀವು ಯಾವ ಆಶ್ರಮಕ್ಕೆ ಸೇರಿದವರು ಅಂತ ತಿಳ್ಕೊಬೋದು?
ಖಂಡಿತವಾಗಿಯೂ ಕೇಳಬಹುದು.
ಹ್ಮ್.
ಇದು ಸರಿಸುಮಾರು ಒಂದ ಎರಡು ವರ್ಷಗಳಿಂದ ನಡೀತಿರುವಂತಹ ಬಹಳ ದೊಡ್ಡ ಚರ್ಚೆನೂ ಹೌದು.
ಹ್ಮ್.
ನಾನು ಇದ್ರ ಬಗ್ಗೆ ಎಲ್ಲೂ ಮಾತಾಡಕ್ ಹೋಗಿಲ್ಲ, ಆದ್ರೆ ಇವತ್ತು ನೀವು ಕೇಳ್ತಿದ್ದೀರಾ ಅಂತ ಹೇಳ್ತಾ ಇದ್ದೀನಿ.
ಹ್ಮ್.
ತುಂಬಾ ಜನರು ಪ್ರಶ್ನೆಗಳನ್ನು ಅವರೇ ಪ್ರಶ್ನೆ ಮಾಡ್ಕೊಂಡ್ರು, ಅವ್ರಿಗೆ ಅವರೇ ನನಗೆ ಯಾವುದೋ ಒಂದು ಮಠದ ಪೇಟೆಂಟ್ ಅನ್ನು ಅವರವರೇ ಕೊಟ್ಕೊಂಡ್ರು.
ಹ್ಮ್. ಹ್ಮ್.
ಯಾರು ನನ್ನನ್ನು ಕೇಳೋಕೆ ಯಾರು ಗೋಜೆ ಇಲ್ಲ. ಇವತ್ತಿಗೂ ಸಹ ಒಬ್ಬ ವ್ಯಕ್ತಿನ ನಿಮ್ದು ಏನು ಅಂತ ಕೇಳೋಕೆ ಎಲ್ಲ ಕಡೆನೂ ಇದೆ.
ಕರೆಕ್ಟ್.
ನಾನೇನ್ ದೇಶ ಬಿಟ್ಟು ಹೋಗಿಲ್ಲ, ಅಥವಾ ನಾನು ಎಲ್ಲಿದ್ದೀನಿ ಅಂತ ಎಲ್ರಿಗೂ ಸಹ ಗೊತ್ತೇ ಗೊತ್ತಿದೆ. ಅದು ಅಲ್ಲದೆ ದಿನನಿತ್ಯ ಆದ್ರೆ ಮಾಧ್ಯಮದಲ್ಲಿ ಬರೋ ವ್ಯಕ್ತಿ ಸಂಪರ್ಕ ಮಾಡೋದು ಬಹಳ ಸುಲಭ ಅಲ್ವಾ?
ಕರೆಕ್ಟ್. ನಿಜ.
ಒಂದಾದ್ರೂ ಕೇಳಬಹುದಾಗಿತ್ತಲ್ವಾ? ಯಾ ಯಾರು ನೀವು, ನಿಮ್ಗೆ ಎಲ್ಲಿದ್ದೆ ಸನ್ಯಾಸತ್ವದ ಸ್ವೀಕಾರ ಆಗಿದ್ದು, ನಿಮ್ಮ ಗುರುಗಳು ಯಾರು, ನೀವು ಯಾವ ಪರಂಪರೆಗೆ ಸೇರ್ತೀರಾ?
ಖಂಡಿತ ಅದು ಕ್ಯೂರಿಯಸ್ ಪ್ರತಿಯೊಬ್ಬರಿಗೂ ಇರುತ್ತೆ.
ಪ್ರತಿಯೊಬ್ಬರಿಗೂ ಇದ್ದದ್ದೇ, ಖಂಡಿತ ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಹ್ಮ್.
ಆದ್ರೆ ನೀವುಗಳೇ ನಿಮ್ ನಿಮ್ಮ ಹಣೆಪಟ್ಟಿಗೆ ಒಂದು ಸೇರಿಸ್ಕೊಂಡ್ಬಿಟ್ಟು ಒಬ್ಬೊಬ್ರು ಒಂದೊಂದು ಶ್ರೀಮಠದ ಹೆಸರನ್ನು ಕೊಟ್ಬಿಟ್ಟು ಆ ಶ್ರೀಮಠದ ಹೆಸರಕ್ಕೆ ಎಲ್ಲ ತಳಕ್ ಹಾಕೊಂಡು ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ ಯಾರ್ಯಾರ್ದೋ ವಿಚಾರಗಳಿಗೆ ನಮಗ್ ಸಂಬಂಧವೇ ಇಲ್ಲದೆ ರೀತಿನಲ್ಲಿ
ಹ್ಮ್. ಅಲ್ಲ, ಕೆಲವು ನಾನು ಸಾರಿ ಡಿಸ್ಟರ್ಬ್ ಮಾಡ್ತಿದ್ದೆ ನಿಮ್ಮನ್ನ. ನಾನು ನಿನ್ನೆ ಒಂದು ಇವೆಂಟ್ ನೀವು ಗೆಸ್ಟಾಗಿ ಬಂದಿದ್ರಿ, ಅಲ್ಲಿ ಕೂಡ ಇವರು ಬಿಗ್ ಬಾಸ್ ಗುರುಗಳಲ್ವಾ ಅಂತ ಕೇಳ್ತಾ ಇದ್ರು. ಸೊ ಇದು ಬಿಗ್ ಬಾಸ್ ಅನ್ನೋದೊಂದು ಟ್ಯಾಗ್ ಸೇರ್ಕೊಂಡ್ಬಿಟ್ಟಿದೆ ಅದರಲ್ಲಿ.
ಟ್ಯಾಗ್ ಸೇರ್ಕೊಂಡಿದೆ ಅಂತಂದ್ರೆ ಅವ್ರು ಪ್ರೀತಿಯಿಂದ ಕರೆದ್ರು ನಾವು ಹೋಗಿದ್ದೀವಿ ಅಷ್ಟೇ.
ಅದೇ ಕರೆಕ್ಟ್, ನಿಜ.
ನಾವಲ್ಲಿ ಸ್ಪರ್ಧಿಗಳಾಗೇನು ಹೋಗಿಲ್ಲ, ಸ್ಪರ್ಧಿಗಳಾಗಂತೂ ನಾವು ಹೋಗಲ್ಲ, ಅದು ಬೇರೆ ವಿಚಾರ.
ಹ್ಮ್
ಜೊತೆಗೆ ಆ ಒಂದು ಮಾಧ್ಯಮದಲ್ಲಿ ನನ್ನ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿರುವಂಥವ್ರು, ಇಡೀ ಮಾ ಇರುವಂತಹ ಆ ಟೀಮೇ ನನ್ನ ಮೇಲೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ.
ಹ್ಮ್. ಖಂಡಿತ ಕಲರ್ಸ್ ಚಾನಲ್.
ಹಾಗಾಗಿ ಅವ್ರು ನನ್ನನ್ನ ಕೇವಲ ಗೌರವಾನ್ವಿತ ಗೆಸ್ಟಾಗಿ ಕರೀತಾರೆ ಹೊರತು ಸ್ಪರ್ಧಿಯಾಗಿ ಅವ್ರು ಕರೀಲಾರು. ಯಾಕಂದ್ರೆ ಸ್ಪರ್ಧಿಗಳ ಗೋಜಿರೇ ಬೇರೆ, ಅವ್ರ ಗುಂಪೇ ಬೇರೆ, ನಮ್ಮ ಗುಂಪೇ ಬೇರೆ.
ಕರೆಕ್ಟ್.
ಹಾಗಾಗಿ ನನ್ನ ಕಲರ್ಸ್ ಅವರಿಗೆ, ನನ್ನ ಕಲರ್ಸ್ ಚಾನೆಲ್ ಅವರಿಗೆ ನನಗೆ ಯಾವ ಸ್ಥಾನ ಕೊಡಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ನನಗೆ ಅದೇ ಸ್ಥಾನಮಾನ ಅವತ್ತಿಂದನೂ ಕೊಡ್ತಾ ಬರ್ತಾ ಇದ್ದಾರೆ, ಇವತ್ತಿಗೂ ಕೊಟ್ಟಿದ್ದಾರೆ, ಮುಂದಕ್ಕೂ ಕೊಡ್ತಾರೆ.
ಕರೆಕ್ಟ್. ಅಲ್ಲ, ಬೆಳಗ್ಗೆ ಆಗ್ತಿದಂಗೆ ನಿಮ್ದು ಆ ಮಹರ್ಷಿ ದರ್ಶನ ಖಂಡಿತ ಎಲ್ಲಿ ಹೋದ್ರು
ಬೆಳಗ್ಗೆ ಆಗ್ತಿದೆ ಮಹರ್ಷಿ ದರ್ಶನ ಯಾರು ನೋಡಲ್ಲ. ಮಹರ್ಷಿ ದರ್ಶನ ಎಷ್ಟೋ ಜನರ ಜೀವನ ಶುರುವಾಗೋದೇ ಮಹರ್ಷಿ ದರ್ಶನದ ಮುಖಾಂತರ ಬೆಳಗ್ಗೆ ಆಯ್ತು ಅಂತ ಹೇಳಿದ್ರೆ.
ಹೌದು, ನಿಜ ನಿಜ ನಿಜ. ಅದ್ರ ಜೊತೆ ನೀವು ಸುಮಾರು ದೇವಸ್ಥಾನಗಳನ್ನ ತೋರಿಸ್ಕೊಟ್ಟಿದ್ದೀರಾ.
ಹೌದು, ಬಹುಶಃ ಇವಾಗ ಇನ್ನೇನು ಇನ್ನು ಸ್ವಲ್ಪ ದಿನಗಳಲ್ಲೇ ಅದು ಐನೂರನೇ ಸಂಚಿಕೆಗೆ ಹೋಗ್ತಿದೆ. ದಿನಕ್ಕೆ ಒಂದೊಂದು ದೇವಸ್ಥಾನಗಳು ಅಂತ ಬಂದರೂ ಸಹ ಐದು ನೂರು ದೇವಸ್ಥಾನಗಳಾಯ್ತು.
ಖಂಡಿತ ತುಂಬಾ ಎಲ್ಲೋ ಬೇರೆ ದೂರ ದೂರ ದೂರ.
ಯಾವುದೋ ಒಂದೊಂದು ದೇವಸ್ಥಾನನ ಎರಡೆರಡು ಎಪಿಸೋಡ್ ಮಾಡಿದ್ವಿ ಅಂದ್ರೆ ತುಂಬಾ ವಿಚಾರಗಳಿರುವಂತಹದ್ದು ಅಥವಾ ದೀರ್ಘಕಾಲದ ಏನೋ ಫಂಕ್ಷನ್ಗಳು ನಡೆದಿರುವಂಥದ್ದು, ಅದರಲ್ಲಿ ಒಂದು ಐವತ್ತು ತೆಗೆದ್ರೂ ಸಹ ಒಂದು ನಾನೂರ ಐವತ್ತು ದೇವಸ್ಥಾನಗಳನ್ನು ನಾವು ತೋರಿಸಿದ್ದೀವಿ.
ಹ್ಮ್ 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 ಹ್ಮ್.
ಎಷ್ಟು ಜನಕ್ಕೆ ಪಾಪ ನಾನೂರ ಐವತ್ತು ದೇವಸ್ಥಾನಕ್ಕೆ ಒಂದು ವರ್ಷದಲ್ಲಿ ಹೋಗಿ ಬರಕ್ಕಾಗತ್ತೆ?
ಖಂಡಿತ ಎಲ್ಲರೂ ಎಲ್ಲ ಕಡೆ ಹೋಗೋದಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಟಿವಿಯಿಂದ ಆದ್ರೂ ದೇವ್ರನ್ನ ನೋಡ್ತಾರೆ.
ಎಷ್ಟು ಜನ ಹೋಗಬಹುದು? ಖಂಡಿತ ಎಷ್ಟೋ ಜನ ಅದೇ ಗುರುಗಳೇ ನಮ್ಮ ಕೈನಲ್ಲಿ ಶಕ್ತಿ ಇಲ್ಲ, ವಯಸ್ಸಾಗಿದೆ, ಸುಸ್ತಾಗತ್ತೆ, ನಮ್ಗೆ ಓಡಾಡಕ್ಕಾಗಲ್ಲ, ನಮ್ಗೆ ನಾವು ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್.
ಆಮೇಲೆ ಎಷ್ಟೋ ಜನ ಕೈ ಕಾಲ್ ಹ್ಮ್ ಓಡಾಡೋದಕ್ಕಾಗಲ್ಲ.
ನಾನು ಖಂಡಿತ ಅವ್ರನ್ನ ಫಿಸಿಕಲಿ ಚಾಲೆಂಜ್ಡ್ ಅಂತ ಹೇಳಕ್ ಹೋಗಲ್ಲ.
ಇಲ್ಲ, ವಯಸ್ಸಾದ್ಮೇಲೆ ಕೆಲವ್ರು ಓಡಾಡೋದು ಕಷ್ಟ ಆಗುತ್ತಪ್ಪ.
ಅಲ್ಲ, ವಯಸ್ಸಾಗಿರೋರು ಓಕೆ, ಕೆಲವೊಬ್ರು ಫಿಸಿಕಲಿ ಫಿಟ್ ಇಲ್ದಿರೋ ಅಂಥವ್ರು ಇರ್ತಾರೆ.
ಹ್ಮ್ ಹ್ಮ್. ಹೌದೌದು, ಖಂಡಿತ ಖಂಡಿತ.
ಪಾಪ ಅವ್ರಿಗೆ ಅವ್ರ ದಿನನಿತ್ಯದ ಕೆಲಸ ಮಾಡ್ಕೊಳ್ಳೋದೇ ಕಷ್ಟ, ಇನ್ ದೇವಸ್ಥಾನ ದೇವರು ದಿಂಡ್ರು ಪೂಜೆ ಮಾಡ್ಕೊಂಡು ಬನ್ನಿ ಅಂದ್ರೆ ಅವ್ರಿಗೆ ಬಹಳ ಕಷ್ಟ ಆಗ್ತದೆ.
ಹ್ಮ್
ಅಂಥ ವಿಚಾರ, ಅಯ್ಯೋ ನಾವು ಮನೆಯಲ್ಲೇ ಕೂತ್ಕೊಂಡಪ್ಪ ಇವತ್ತು ನೀವು ಇದ್ರಲ್ಲಿ ತೋರಿಸಿದ ದೇವಸ್ಥಾನ ಎಷ್ಟು ಚೆನ್ನಾಗಿತ್ತು ಗುರುಗಳೇ, ಚತುರ್ಯುಗದ ದೇವಸ್ಥಾನ ತೋರಿಸಿದ್ರಿ, ಆ ನಮ್ಮ ಇನ್ನೊಂದು ಕೃಷ್ಣನ್ ದೇವಸ್ಥಾನ ತೋರಿಸಿದ್ರಿ, ಅದೇ ತೋರಿಸಿದ್ರಿ, ಇದು ತೋರಿಸಿದ್ರಿ, ನರಸಿಂಹನ್ ಜರಣಿ ನರಸಿಂಹನ್ ತೋರಿಸಿದ್ರಿ, ಕಬ್ಬಾಳಮ್ಮನ್ ತೋರಿಸಿದ್ರಿ, ಎಷ್ಟು ಮತ್ತೆ ಹಲವು ದೇವಸ್ಥಾನಗಳು.
ಹ್ಮ್. ಕರೆಕ್ಟ್.
ನಮ್ಗೆ ನಿಜವಾಗ್ಲೂ ಎಷ್ಟೋ ಬಾರಿ ಹೇಗಾಗತ್ತೆ ಅಂದ್ರೆ ದೇವಸ್ಥಾನಗಳು ನೀವು ಗುರುಗಳೇ ನೀವು ಎಷ್ಟು ದೇವಸ್ಥಾನಗಳು ಒಂದು ಹೆಸರು ಹೇಳಿ ಅಂತ ಹೇಳಿದ್ರೆ ನಾವು ಯೋಚನೆ ಮಾಡ್ಬೇಕು, ಯಾಕಂದ್ರೆ ಅಷ್ಟು ದೇವಸ್ಥಾನಗಳಿಗೆ ಹೋಗಿ ಬಂದ್ಬಿಟ್ಟಿದ್ದೀವಿ.
ಅಷ್ಟು ದೇವಸ್ಥಾನ, ಕರೆಕ್ಟ್, ನಿಜ.
ಒಂದ್ ದೇವಸ್ಥಾನದ ಹೆಸರು ಕೇಳ್ಕೊಂಡು ಗುರುಗಳು ನಮ್ ದೇವಸ್ಥಾನಕ್ಕೂ ಬಂದಿದ್ರಲ್ಲ, ಯಾಕೆ ನಮ್ ದೇವಸ್ಥಾನದ ಹೆಸರು ಹೇಳಿಲ್ಲ ಅಂತ ಪಾಪ ಅವ್ರು ಬೇಜಾರು ಮಾಡ್ಕೊಂತಾರೆ.
ಹೌದು.
ಈಗ ಪ್ರತಿ ದೇವಸ್ಥಾನದವರು ಅಷ್ಟೇ ಅಷ್ಟೇ ಪ್ರೀತಿಯಿಂದ, ವಿಶ್ವಾಸದಿಂದ.
ಹ್ಮ್.
ಇನ್ ಕೆಲವೊಮ್ಮೆ ಏನಾಗತ್ತೆ ಅಂದ್ರೆ, ನಾವು ಇದೇ ದೇವಸ್ಥಾನಗಳನ್ನ ಶೂಟ್ ಮಾಡುವಂತಹ ಸಂದರ್ಭಗಳಲ್ಲೇ ಹೋಗ್ಬೇಕಾದಾಗ ಅವ್ರಿಗೆ ಅರೆ ಮನಸ್ಸಿಂದ ಇರುತ್ತೆ, ಅರೆ ಮನಸ್ಸಿನಲ್ಲಿ ಇರ್ತಾರೆ ಅವರು ಅನುಮತಿಯನ್ನು ಕೊಡ್ಬೇಕಾದ್ರೆ.
ಹ್ಮ್ ಹ್ಮ್.
ಯಾಕಂದ್ರೆ ಹಿಂದೆ ಇದ್ದಂಥವ್ರು ಬಂದು ಹಲವಾರು ರೀತಿನಲ್ಲಿ ಬೇರೆ ಬೇರೆ ರೀತಿನಲ್ಲಿ ದಾಂಗುಡಿಗಳನ್ನ ಮಾಡಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರುಗಳನ್ನೆಲ್ಲ ತಂದು ಅವ್ರ ಬೇಳೆಗಳನ್ನು ಬೇಯಿಸ್ಕೊಂಡು ಹೋಗಿರುವಂತಹ ಜನ ತುಂಬಾ ಇದ್ದಾರೆ,
ಮಾಡಿ. ಹ್ಮ್. ಹ್ಮ್. ಸೊ ಅದರಿಂದ ಇವರು ಅದೇ ತರ ಇರ್ತಾರ ಅನ್ನೋ ಅನುಮಾನ.
ಇರಬಹುದು ಅನ್ನುವಂಥದ್ದು.
ಹ್ಮ್.
ಆದ್ರೆ ಒಂದು ಸಲ ನಾವಲ್ಲಿಗೆ ಹೋಗಿ ನಮ್ಮ ಮಾತು, ನಮ್ಮ ನಡವಳಿಕೆ, ನಮ್ಮ ದೇವರ ಪೂಜೆಗಳು ಅದನ್ನ ನೋಡಿದ್ಮೇಲೆ ಅವರೇ ಬಂದು ಕ್ಷಮೆ ಕೇಳಿದ್ದಾರೆ.
ಹ್ಮ್.
ಗುರುಗಳೇ, ನಾವು ಬೇರೆಯವ್ರ ಥರನೇ ನಿಮ್ಮನ್ನು ಅದೇ ತಕ್ಕಡಿಗೆ ಹಾಕ್ಬಿಟ್ಟಿದ್ವಿ, ಆದ್ರೆ ನೀವು ಹಾಗಲ್ಲ.
ಹ್ಮ್ ಹ್ಮ್.
ನಾನು ಹೇಳಿ ನೋಡಿ, ನೀವೇನು ತಪ್ಪು ಮಾಡಿಲ್ಲ, ನಿಮಗೆ ನಿಮ್ಮ ಜೀವನದ ಅನುಭವ ನಿಮ್ಗೆ ಅನುಮಾನ ತರಿಸಿದೆ, ನಿಮ್ ಜೀವನದ ಅನುಭವ ನಿಮ್ಗೆ ಅನುಮಾನ ತರಿಸಿದೆ, ಹಾಗಾಗಿ ಇದು ತಪ್ಪು ಅಲ್ಲ.
ಹ್ಮ್ ಹ್ಮ್. ಕರೆಕ್ಟ್. ಅದೇ ಕರೆಕ್ಟ್. ಹೌದು. ಹೌದು.
ಆದ್ರೆ ನೀವು ತಪ್ಪು ತಪ್ಪು ಅಂತ ಹೇಳ್ಬೇಡಿ, ನಿಮ್ ಮನಸ್ಸಿಗೆ ಅರಿಕೆ ಆಗಿದೆ ಅಲ್ವಾ, ಆ ಅರಿಕೆಯನ್ನ ಸರಿಯಾಗಿ ಇಟ್ಕೊಳ್ಳಿ ಅಷ್ಟೇ.